ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ಟ್ರೆಡಿಷ್ನಲ್ ಆಗಿ ಮಾಡುವಂಥ ಕೆಸುವಿನ ಎಲೆಯ ಚಟ್ನಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡುತ್ತೇನೆ. ಹಾಗೆ ಆ ಕೆಸುವಿನ ಎಲೆ ಮಳೆಗಾಲದಲ್ಲಿ ಸಿಗುವಂಥದ್ದು, ತೋಟದಲ್ಲಿ ಬೆಳೆಯುವಂಥದ್ದು ಅದು. ಹಾಗೆ ಸಣ್ಣ ಮೆಣಸು ಹೇಳ್ತಾರೆ ನಮ್ಮ ಕಡೆ, ಅದು ಸಹ ತೋಟದಲ್ಲಿ ಹೊಳೆ ಸೈಡಲ್ಲಿ ಎಲ್ಲ ಬೆಳೆಯುವಂಥದ್ದು. ನೀವು ಕಾಯಿ ಮೆಣಸು ಸಹ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನಿಮಗೆ ಈ ಮೆಣಸು ಸಿಟಿಯವರಿಗೆಲ್ಲ ಸಿಗುವುದಿಲ್ಲ, ಹಳ್ಳಿ ಕಡೆಯವರಿಗಾದರೆ ಸಿಗ್ತದೆ. ಹಾಗೆ ಬೆಳ್ಳುಳ್ಳಿ ಮತ್ತು ಈ ಸಣ್ಣ ಮೆಣಸನ್ನು ಚೆನ್ನಾಗಿ ಕುಟ್ಟಿ ಜಜ್ಜಿ ಇಟ್ಕೊಂಡ್ರೆ, ಹಾಗೆ ಕಡಾಯಿಗೆ ಒಂದು 2 ಸ್ಪೂನು ಆಯಿಲ್ ಹಾಕಿ, ಹಾಗೆ ಆಯಿಲ್ ಬಿಸಿಯಾದ ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಹೇಳಿದ ಮೇಲೆ ನಾವು ಜಜ್ಜಿ ಇಟ್ಟುಕೊಂಡಂಥ ಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ನಾವು ಕೆಸುವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ಹಚ್ಚಿ ಇಟ್ಟುಕೊಂಡಿದ್ದೇನೆ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಹಾಗೆ ಸ್ವಲ್ಪ ನಾನು ನೀರು ನನಗೆ ತೋರಿಸಲಿಕ್ಕೆ ಮರ್ತೋಯ್ತು ಫ್ರೆಂಡ್ಸ್, ಒಂದು ಲೋಟ ನೀರು ಹಾಕಿ, ಆಮೇಲೆ ಹುಳಿ ರಸ ಹಾಕಿ, ಹುಳಿ ಜಾಸ್ತಿ ಬೇಕಾಗ್ತದೆ, ಇಲ್ಲಾಂದರೆ ಬಾಯಿ ತುರಿಸ್ತದೆ. ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು. ಹಾಗೆ ಕೆಸುವಿನ ಚಟ್ನಿ ರೆಡಿ ಆಗ್ತದೆ. ಅದನ್ನು ಬಿಸಿ ಬಿಸಿ ಅನ್ನ ಜೊತೆ ತಿನ್ನಲಿಕ್ಕೆ ಭಾರಿ ಚೆನ್ನಾಗಾಗ್ತದೆ. ಹಾಗೆ ನಾವು ನಮ್ಮ ಸಂಘಟನೆಯಿಂದ ಹಳೆ ಕಾಲದ ರೆಸಿಪಿ ಮಾಡಬೇಕಂತ ಹೇಳಿದರು. ಅದಕ್ಕೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಐಟಮನ್ನು ಮಾಡಿ ತಂದಿದ್ದೇವೆ ಫ್ರೆಂಡ್ಸ್. ಎಲ್ಲ ರುಚಿ ರುಚಿಯಾಗಿ ಇತ್ತು. ನಾನು ಕೆಸುವಿನ ಸೊಪ್ಪಿನ ಚಟ್ನಿಯನ್ನು ಮಾಡಿಕೊಂಡು ಹೋಗಿದ್ದೇನೆ. ಹಾಗೆ ಇದನ್ನು ಇಲ್ಲ ಕ್ಲಿಪ್ ಹಾಕಿದ್ದೇನೆ, ನೀವು ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಹೀಗೆ. Thank you.